ಹೆಲೋ ವೀಕ್ಷಕರೇ, Asapa Times ಗೆ ಸ್ವಾಗತ. ಬನ್ನಿ, ಇವತ್ತಿನ BB updates ಏನೇನಿದೆ, ಏನೇನು ನಡೀತು ನಿನ್ನೆ ಸಂಚಿಕೆಯಲ್ಲಿ ಅಂತ ಒಂಚೂರು ಮೆಲುಕು ಹಾಕ್ಕೊಂಡು ಹೋಗೋಣ. ನಿನ್ನೆ ಸಂಚಿಕೆಯಲ್ಲಿ ನಾವು ನೋಡಬೇಕಾದ್ರೆ ಮುಖ್ಯವಾಗಿ ಮೂರು ಅಂಶಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಒಂದು, ರಕ್ಷಿತಾ ಶೆಟ್ಟಿ ರಾಶಿಕನಿಗೆ ಮನೆ ಕಡೆಯವರಿಂದ ಏನೂ ಸಿಕ್ಕಿಲ್ಲ. ಎರಡನೇದು, ಅಶ್ವಿನಿ ಗೌಡ ತ್ಯಾಗ ಜಾಹ್ನವಿಗೆ ಮಗನ ಪತ್ರ. ಮೂರನೇದು, ಗಿಲ್ಲಿ ಮತ್ತು ಕಾವ್ಯ ಬಿಗ್ ಬಾಸಿನ ಯಾವ ತಂತ್ರ ಇಬ್ಬರ ಸ್ನೇಹವನ್ನು ಮುರಿಯಲು ಸಾಧ್ಯವಾಗಿಲ್ಲ. ಇದು ಮೂರು ಮುಖ್ಯವಾದ ಅಂಶಗಳು. ಮೊದಲನೇದು ಮಾತಾಡೋದಾದರೆ ರಕ್ಷಿತಾ ಮತ್ತು ರಾಶಿಕಾ. ಅಲ್ಲಿ ಮುಖ್ಯವಾಗಿ ವಿಲನ್ನ ಪಾತ್ರ ಬರೋದು ಅಶ್ವಿನಿ ಗೌಡರವರಿಗೆ. ಏಕೆಂದರೆ ಅವರೊಂಚೂರು ಹಠ ತೋರಿಸಿದ್ರಿಂದ ಇಬ್ಬರಿಗೂ ಪತ್ರ ಇಲ್ಲ ಅಂತ ಆಯಿತು. ಎಲ್ಲ ಒಂದು ಕಡೆ ಇವರು ರಘುವಣ್ಣ, ಗಿಲ್ಲಿ, ಕಾವ್ಯ ಟೀಮು ಸರಿ ಇಬ್ಬರಲ್ಲಿ ಒಬ್ಬರಿಗಾದರೂ ಕೊಡೋಣ ಅಂತ, ಕಾಂಪ್ರಮೈಸ್ ಆಗೋಣ ಅಂತ ಅಂದ್ಕೊಂಡಿದ್ರು. ಅಷ್ಟರಲ್ಲಿ ಬಿಗ್ ಬಾಸ್ ಅವರ ತೀರ್ಮಾನವನ್ನು ಹೇಳಲಿಕ್ಕೆ ಕರೆ ಕೊಟ್ಟರು. ಆದರೆ ಸೂರಜು ರಘು ಆ್ಯಂಡ್ ಟೀಮನ್ನು ಕನ್ವಿನ್ಸ್ ಮಾಡಿರೋ ರೀತಿ ಚೆನ್ನಾಗಿತ್ತು. ಸೊ ಅದರಿಂದ ಅವರು ಒಪ್ಕೊಳ್ಳೋಕೆ ರೆಡಿ ಇದ್ದರು. ಆದರೆ ಅಶ್ವಿನಿ ಗೌಡರವರ ಹಠ ಇದೆಯಲ್ಲ, ಸೊ ಸಿಕ್ಕಿಲ್ಲ ಅಂದರೆ ಇಬ್ರಿಗೂ ಬೇಡ, ನಾನು ಹಾಕೋದು ರಾಶಿಕಂಗೆ. ಸೊ ಆ ಒಂದು ಮಾತೇನಾಯಿತು, ಅದು ಇನ್ನೊಂದು ಟೀಮನ್ನು ಕೆರಳಿಸಿತು ಅಂತ ಹೇಳ್ಬೋದು. ಸೊ ಅದನ್ನು ಅವರು ಆ ಟೀಮ್ನವರೇ ಹೇಳ್ತಾರೆ. ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಬಗ್ಗೆ ಮಾತಾಡೋದೇ ವೇಸ್ಟು. ನಂಬರ್ 1 ವಿಲನು. ಒಂದು ಗಳಿಗೆಯಲ್ಲಿ ಅಶ್ವಿನಿ ಗೌಡರನ್ನು ಬೇಕಾದರೆ ನಂಬೋದು. ಯಾಕೆಂತೇಳಿದ್ರೆ ಅವರು ನೇರ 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 ವಿಲನ್ ಹೌದು, ಕಷ್ಟ ಗೊತ್ತಿಲ್ಲ, ಬೇಕಾದಷ್ಟಿತ್ತು. ಸೊ ಹೆಸರು, ಆಸ್ತಿ, ಹಣ, ಅಂತಸ್ತು ಎಲ್ಲ ಇರುವಾಗ ಅವರು ಕಂಡ ಬದುಕಿದೆಯಲ್ಲ, ಸೊ ಆ ಬದುಕು ಅವರಿಗೆ ಕೊಟ್ಟಿರುವಂಥ ಕೆಲವೊಂದು ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ಗಳಿದೆ. ಸೊ ಅದರಿಂದ ಅವ್ರು ಆ ಥರ ಆಡ್ತಾ ಇದ್ದಾರೆ. ಬಿಟ್ಟರೆ ಧ್ರುವಂತ್ ಹಂಗಲ್ಲ, ಧ್ರುವಂತ್ ಮನಸ್ಸಿಂದ ಕೆಟ್ಟವನು ಅವನು. ಯಾಕೆಂತ ಹೇಳಿದರೆ ಮಲ್ಲಮ್ಮ ಇರುವವರೆಗೂ ಒಂದು ಧ್ರುವಂತ್, ಮಲ್ಲಮ್ಮ ಹೋದ ನಂತರ ಪಕ್ಕಾ ವಿಲನ್. ಈ ಕೆಲವೊಂದು ಮೂವಿಗಳೆಲ್ಲ ಇರುತ್ತೆ, ಅಶ್ವಿನಿ ಗೌಡರಂಥ ಒಬ್ಬ ವಿಲನ್ ಇರ್ತಾರೆ, ಧ್ರುವಂತರ ಇನ್ನೊಬ್ಬ ವಿಲನ್ ಇರ್ತಾನೆ. ಅಶ್ವಿನಿ ಗೌಡರಂಥ ವಿಲನನ್ನು ನಾವು ಸ್ಟಾರ್ಟಿಂಗ್ ಅನ್ಕೋತೀವಿ, ಇದು ದೊಡ್ಡ ವಿಲನ್ ಅಂತ, ಫೈಟ್ ಮಾಡ್ತಾರೆ, ಏನೇನೆಲ್ಲ ಮಾಡ್ತಾರೆ. ಕೊನೆಯಲ್ಲಿ ನಮಗೆ ಅರ್ಥ ಆಗೋದು, ಸೊ ಇದು ಅಶ್ವಿನಿ ಗೌಡ ವಿಲನ್ ಅಲ್ಲ, ಆದರೆ ಹಿಂದ್ಗಡೆ ಒಬ್ಬ ಖತರ್ನಾಕ್ ಅಫಿಷಿಯಲ್ ಆಗಿರ್ತಾನೆ ಅವ್ನು ಬೇಕಾದರೆ ನೋಡಲಿಕ್ಕೆಲ್ಲ. ಸೊ ಅವ್ನು ದೊಡ್ಡ ಖತರ್ನಾಕ್ ಅಂತ. ಸೊ ಆ ಕ್ಯಾಟಗರಿಯಲ್ಲಿ, ಆ ಕ್ಯಾರೆಕ್ಟ್ರಲ್ಲಿ ಧ್ರುವಂತ್ ಇದ್ದಾರೆ. ಸೊ ಬಿಟ್ಟಾಕಿ ಧ್ರುವಂತ್ ನಮ್ಮ ಟಾಪಿಕೇ ಅಲ್ಲ. ಅವ್ರು ಕಳ್ಕೊಂಡ್ರು. ಬಹುಶಃ ಅವ್ರಿಗಿದ್ದೊಂದು 10-15 ಜನ ಅಭಿಮಾನಿಗಳಿದ್ರು ಅನಿಸುತ್ತೆ, ಅದು ಕೂಡ ಹೋಯ್ತು ಅನಿಸುತ್ತೆ ಅವರ ಈ ಹಾವಭಾವದಿಂದ. ಯಾಕೆಂತೇಳಿದ್ರೆ ನಿನ್ನೆ ರಕ್ಷಿತಾ ರಿಷಿಕಲ ಮನೆಯಿಂದ ಬಂದ ಲೆಟ್ರ್ ಯಾರು ಬರೆದಿದ್ದಾರೆ ಅಂತ ಅವ್ರಿಗೆ ಹಿಂಟ್ ಕೊಡೋದೊಂದು ಲೆಟ್ರ್ ಕೊಡ್ತಾರೆ. ಆವಾಗಲೂ ಇವನು ರಕ್ಷಿತನ ಓವರ್ಟೇಕ್ ಮಾಡ್ಕೊಂಡು ಹೋಗಿರೋದು, ವಿಸಿಲ್ ಹೊಡ್ಕೊಂಡು ಬಂದಿರೋದು, ಆ ಒಂದು ಆ್ಯಟಿಟ್ಯೂಡ್ ಇದೆಯಲ್ಲ, ಅದೊಂಥರ ಡೌನ್ಫಾಲ್ ಮಾಡಿಬಿಡ್ತು ಅವ್ರನ್ನ, ಬಿಟ್ಟಾಕಿ. ಸೊ ಇನ್ನು ಅಶ್ವಿನಿ ಗೌಡರ ಬಗ್ಗೆ. ಸೊ ಅಶ್ವಿನಿ ಗೌಡ ಒಂಚೂರು ಎಲ್ಲಾದರೂ ಕನ್ವಿನ್ಸ್ ಮಾಡೋಕ್ಕೆ ನಿಂತಿದ್ದರೆ ಬಹುಶಃ ರಘು ಆ್ಯಂಡ್ ಟೀಮು ಒಪ್ಕೋತಾ ಇತ್ತು ಅನಿಸುತ್ತೆ. ಯಾಕೆಂತ ಹೇಳಿದರೆ ಅವ್ರಿಗೆ ಗೊತ್ತಿತ್ತಲ್ಲ, ಆದರೆ ಕೆಲವೊಬ್ಬರಲ್ಲಿ ಲೆಟರ್ ಕಳ್ಕೊಂಡಿರೋರಿದ್ದಾರೆ. ಸೊ ಹಠ ಸಾಧಿಸೋದ್ರಿಂದ ಇಬ್ಬರಿಗೂ ಸಿಗಲ್ಲ, ಯಾರಿಗಾದ್ರೂ ಒಬ್ರಿಗೆ ಸಿಗಲಿ ಅನ್ನೋದಿರುತ್ತೆ. ಸೊ ಅದರಿಂದ ಅವರು ರೆಡಿ ಇದ್ದರು ಅನಿಸುತ್ತೆ. ಸೊ ಎಲ್ಲ ಮಿಸ್ ಆಯಿತು ಅದು. ಸೊ ರಕ್ಷಿತನಿಗೂ ಇಲ್ಲ, ರಾಶಿಕನಿಗೂ ಇಲ್ಲ. Rakshita very very practical girl, ಮತ್ತು ಅವಳಿಗೆ ಅವಳ ಭಾವನೆಗಳನ್ನು ಸ್ವಲ್ಪ ಅದುಮಿಡಲಿಕ್ಕೆ ಗೊತ್ತುಂಟು. ಯಾಕೆಂತ ಹೇಳಿದರೆ ಅಲ್ಲಿ ಇರೋರಿಗಿಂತ ಚಿಕ್ಕ ವಯಸ್ಸಿನವಳು ಅವಳು. ಆದರೆ ನಿನ್ನೆ ಅಷ್ಟು ಜನ ಅವಳಿಗೆ ಲೆಟ್ರ್ ಸಿಕ್ಕಿಲ್ಲ ಅಂತ ಹೇಳುವಾಗ ಏನೇನೆಲ್ಲ ಮಾಡ್ತೀವಿ. ಇವಾಗ ರಾಶಿಕಾದರೂ ಅಷ್ಟೇ, ಅವಳ ಫೀಲಿಂಗ್ಸನ್ನು ನಾನು ಫೇಕ್ ಅಂತ ಹೇಳೋಕ್ಕೆ ಹೋಗಲ್ಲ. ಕೆಲವೊಂದು ಸಲ ಇವಾಗ ಕೆಲವೊಬ್ರು ಹೇಳ್ತಾರೆ, ಈ ಒಂದು ತಿಂಗಳು ಮನೆಯಿಂದ ದೂರ ನಿಂತರೆ ಇಷ್ಟೆಲ್ಲ ಅಳ್ತಾರ, ಇಷ್ಟೆಲ್ಲ ಬೇಜಾರಾಗುತ್ತಾ ಅಂತ.
ಬಹುಶಃ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದರೆ ಮನೆ ಮಂದಿಯ ಕರೆ ಇಲ್ಲ, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ ಹೊರಗಿನ ಪ್ರಪಂಚದಲ್ಲಿ, ಒಂಟಿತನ ಇರುತ್ತೆ. ಮೊನ್ನೆ ರಘು ಸರ್ ಒಂದು ಮಾತು ಹೇಳಿದರು, ಇನ್ನು ಮುಂದೆ ನಾನು ನನ್ನ ಫ್ಯಾಮಿಲಿಗೆ ಟೈಮ್ ಕೊಡ್ತೀನಿ, ಇಷ್ಟರವರೆಗೂ ನನ್ನ ಮಗನಿಗೆ ನನ್ನ ಹೆಂಡತಿಗೆಲ್ಲ ನಾನು ಟೈಮ್ ಕೊಡ್ತಾ ಇರಲಿಲ್ಲ, ಮೊಬೈಲ್ ನೋಡ್ತಾ ಇದ್ದೆ ಅಂತ. ಕೆಲವೊಂದೆಲ್ಲ ರಿಯಲೈಸ್ ಆಗುತ್ತೆ. ಯಾಕಂದರೆ ನಾವು ಏಕಾಂತದಲ್ಲಿರುವಾಗ ಆ ಮನೆಯಲ್ಲಿರೋರು ಎಷ್ಟೇ ಪರಿಚಯಸ್ಥರಾಗಿರಲಿ, ಎಷ್ಟೇ ಚೆನ್ನಾಗಿರಲಿ, ಒಂದು ಪಾಯಿಂಟ್ ಅಂತ ಬರುವಾಗ ಅವರೆಲ್ಲರೂ ಪ್ರತಿಸ್ಪರ್ಧಿಗಳು, ಅವರಿಗೆ ಅವರು ಮಾತ್ರ. ಸೊ ಆವಾಗ ನಮ್ಮವ್ರು ಯಾರು, ನಮ್ಮ ಮನೆಯವರೇನು, ಜೊತೆಗಿದ್ದವ್ರು ಹೇಗಿದ್ದರು, ನಾನು ಹೇಗೆ ವರ್ತನೆ ಮಾಡಿದೆ ಅನ್ನೋ ಫೀಲಿಂಗ್ಸ್ ಎಲ್ಲ ಬರುತ್ತೆ. ಸೊ ಅದನ್ನು ನೆನೆಸ್ಕೊಳ್ಳುವಾಗ ಕೆಲವೊಂದು ಸಲ ದುಃಖ ಆಗ್ಬೋದು. ಅಂಥ ದುಃಖವನ್ನು ಕೂಡ ರಕ್ಷಿತಾ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೆಂಟಲಿ ಅವಳು ಎಷ್ಟು ಸ್ಟ್ರಾಂಗ್ ಇದ್ದಲ್ಲ ಅಂತ ನಮ್ಗೆ ಇಲ್ಲಿ ಅರ್ಥ ಆಗುತ್ತೆ. ಎಲ್ಲಾದರೂ ಅವಳು ಮೆಂಟಲಿ ಸ್ಟ್ರಾಂಗ್ ಇರ್ತಿರ್ಲಿಲ್ಲ ಅಂತಿದ್ರೆ ಅಷ್ಟೊಂದು ಅಪವಾದಗಳು, ಮನೆಯಲ್ಲಿ ಅಷ್ಟು ಮಂದಿ ಗುರಿ ಮಾಡಿ ಮಾತಾಡುವಾಗಲ್ಲ ಉಂಟಲ್ಲ, ಲಿಟ್ರಲಿ ಹತ್ತು ಬಿಡಬೇಕಿತ್ತು. ಮೊನ್ನೆ ಸುದೀಪ್ ಸರ್ ಮುಂದೆನೇ ಅವರು ಆ ರೀತಿ 3-4 ಪ್ರಶ್ನೆಗೆ ಅಷ್ಟೊಂದು ಖಾರವಾಗಿ ಉತ್ತರ ಕೊಟ್ಟಾಗಲೂ ಕೂಡ ರಕ್ಷಿತಾ ಶೆಟ್ಟಿ ಹತ್ತಿಲ್ಲ. ಸೊ ಅದರಿಂದ ಅವಳು ಸ್ಟ್ರಾಂಗ್ ಗರ್ಲ್, ಬಹುಶಃ ಅವಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಈ ವಾರ ಅಂತೂ ಎಲ್ಲೂ ಕೂಡ ಯಾವುದೋ ಪ್ರೊಮೋದಲ್ಲಿ ಒಂದೆರಡು ಪ್ರೊಮೋ ಬಿಟ್ಟರೆ ರಕ್ಷಿತಾ ಶೆಟ್ಟಿ ಕಾಣಿಸ್ತಾ ಇಲ್ಲ. ಉದ್ದೇಶಪೂರ್ವಕವಾಗಿ ಮನೆ ಗ್ಯಾಂಗ್ ಅವರನ್ನು ಮೂಲೆಗುಂಪು ಮಾಡ್ತಾ ಇದೆ ಅನ್ನೋ ಗುಮಾನಿ, ಮತ್ತೆ ಗೊತ್ತಿಲ್ಲ. ಇನ್ನು ಅಶ್ವಿನಿ ಗೌಡ ಮತ್ತು ಜಾಹ್ನವಿ, ನಿಜವಾಗ್ಲೂ ನಾವು ಒಂದು ನೇರ ನೇರ ಆಲೋಚನೆ, ನೆಗೆಟಿವ್ ಶೇರನ್ನು ಬಿಟ್ಟು ಆಲೋಚನೆ ಮಾಡೋದಾದರೆ ಅಶ್ವಿನಿ ಗೌಡ ನಿನ್ನೆ ಮಾಡಿರೋದೊಂಥರ ದೊಡ್ಡ ತ್ಯಾಗ ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದರೆ ಇಬ್ಬರು ತಾಯಂದಿರು, ಇಬ್ರಿಗೂ ಮನೆಯಿಂದ ಲೆಟ್ರ್ ಬರಬೇಕು ಅನ್ನೋದಿದೆ. ಸೊ ಪರವಾಗಿಲ್ಲ, ನಾನಿಲ್ಲಿ ತ್ಯಾಗ ಮಾಡೋದ್ರಿಂದ ಜಾಹ್ನವಿಗೆ ಸಿಗುತ್ತೆ, ಇಲ್ಲ ಇಲ್ಲಿವರೆಗೂ 2 ವಾರ ಜಾಹ್ನವಿ ಏನು ಗ್ಯಾಪು ಇದೆ, ಸೊ ಆ ಗ್ಯಾಪ್ ಇಲ್ಲಾಗಿ ನಮ್ಮ ಸ್ನೇಹ ಮರಳಿ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ಅಶ್ವಿನಿ ಗೌಡ ಸ್ಯಾಕ್ರಿಫೈಸ್ ಮಾಡ್ತಾರೆ. ಎಲ್ಲಾದರೂ ವಿಲನ್ ಪಾರ್ಟ್ ಆಗ್ತಿರ್ಲಿಲ್ಲ ಅಂತಂದರೆ ನಿನ್ನೆ ಮಾಡಿರೋ ಅವರ ತ್ಯಾಗ ಇದೆಯಲ್ಲ, ಕೊಂಡಾಡಬೇಕಾಗಿರೋದು. ಏನಾಗ್ತದೆ ಅಂತ ಹೇಳಿದರೆ ಅವ್ರು ನಮಗೆ ತೋರಿಸಿದಂತಹ ನೆಗೆಟಿವ್ ಕ್ಯಾರೆಕ್ಟರ್ ಏನಿದೆ ಅವ್ರದ್ದು, ಅಂದರೆ ಅವರು ಆಡ್ತಾ ಇರೋ ರೀತಿ, ಮಗನ ವಯಸ್ಸಿನ ರಕ್ಷಿತಾ ಶೆಟ್ಟಿ ಅಲ್ಲಿರೋದು, ಸೊ ಅವರು ಅವಳ ವಿರುದ್ಧ ಹಠ ಸಾಧನೆ ಮಾಡಿ ಇಬ್ಬರಿಗೂ ಇಲ್ಲದಂಗಾಗಿರೋದು. ಸೊ ಇದನ್ನೆಲ್ಲ ನೋಡುವಾಗ ಒಂಥರ ಅವರ ಭಾವನೆಗಳೇನಿದೆ, ಅವರ ದುಃಖ ಏನಿದೆ, ಅದು ವೀಕ್ಷಕರಿಗೆ ಒಂಥರ ಫೇಕ್ ಥರ ಅನಿಸ್ತದೆ. ಆ್ಯಕ್ಚುಲಾಗಿ ಅಲ್ಲಿ ಏನು ನಡೀತಾ ಇದೆ ಅಂತ ನಮಗೂ ಗೊತ್ತಿಲ್ಲಲ್ಲ, ನಾವಿಲ್ಲಿ ಹೊರಗಡೆ ಕೂತ್ಕೊಂಡು ಮಾತಾಡ್ಬೋದು ಹಂಗೆ ಹಿಂಗೆ ಅಂತೆಲ್ಲ. ಬಟ್ ಈ 4-5 ವಾರ ಏನು ಅವರು ಆಡಿದ್ದಾರೆ, ಸೊ ಅವರ ಆಟದ ಮೇಲೆ ಅವರ ವ್ಯಕ್ತಿತ್ವವನ್ನು ಜನ ಜಡ್ಜ್ ಮಾಡ್ತಾರೆ ಅಂತ ನಮ್ಗೆ ಇದರಲ್ಲಿ ಅರ್ಥ ಆಗುತ್ತೆ. ಯಾಕಂತೇಳಿದ್ರೆ ಅಷ್ಟು ಮಂದಿ ದುಃಖ ಪಡ್ತಾರೆ, ಅಶ್ವಿನಿ ಗೌಡ ಮತ್ತು ಜಾಹ್ನವಿದ್ದು ದುಃಖ ಅಲ್ಲ ನಾಟಕ ಅಂತ ನಾವು ಈಸಿಯಾಗಿ ಹೇಳೋಕ್ಕಾಗಲ್ಲ. ಅವ್ರದ್ದು ದುಃಖನೇ ಆಗಿರುತ್ತೆ, ಉಳಿದವ್ರದ್ದು ದುಃಖ ಆಗಿದ್ರೆ. ಆದರೆ ಜನರ ದೃಷ್ಟಿಯಲ್ಲಿ ನಮ್ಮ ಮಾತು, ನಮ್ಮ ವರ್ತನೆ, ಸೊ ಕೆಲವೊಂದು ಅತಿರೇಕಕ್ಕೆ ಹೋದಾಗ, ಇಲ್ಲ ಕೆಲವೊಂದು ತೀರಾ ಕೆಳಮಟ್ಟಕ್ಕೆ ಇಳಿದಾಗ ನಮ್ಮ ಫೀಲಿಂಗ್ಸ್ ಇದೆಯಲ್ಲ, ನಿಜವಾದ ಫೀಲಿಂಗ್ಸ್ ಆಗಿರುತ್ತೆ, ಇಲ್ಲ ನಮ್ಮ ಕಣ್ಣೀರು ನಿಜವಾಗಿ ಕಣ್ಣೀರಾಗಿರುತ್ತೆ. ಆದರೆ ಒಂಥರ ಸಮಾಜಕ್ಕೆ ಇಲ್ಲ ನೋಡುಗರಿಗೆ ಅದು ನಾಟಕೀಯ ಥರ ಕಾಣಿಸುತ್ತೆ. ಅದಕ್ಕೆ ಸಾಕ್ಷಿನೇ ಅಶ್ವಿನಿ ಗೌಡ ಮತ್ತು ಜಾಹ್ನವಿ. ಇನ್ನೊಂದು ರೋಲಲ್ಲಿ ನಾವು ಆಲೋಚನೆ ಮಾಡಬೇಕಾದ್ರೆ ಈ ಥರದೊಂದು ಗಿಮಿಕ್ ಇರ್ಬೋದು. ಎಲ್ಲ ಒಂದು ಕಡೆ ತಾಯಿತನ ಅಂತ ಇದೆ, 2 ತಾಯಂದಿರು, ಸೊ ಇನ್ನೊಂದು ತಾಯಿಗೆ ನಾನು ಬಿಟ್ಟುಕೊಟ್ಟೆ ಅನ್ನೋ ರೇಂಜಿಗೆ ಕಿಚ್ಚನ ಚಪ್ಪಾಳೆ ಪಡೆಯುವ ಅವಕಾಶ ಕೂಡ ಇದೆ. ಸೊ ಕ್ಯಾಲ್ಕುಲೇಟ್ ಅಲ್ಲ ಅಂತ ಹೇಳೋಕ್ಕೇನೇ ಆಗಲ್ಲ. ಅಶ್ವಿನಿ ಗೌಡ ಒಂದು ಮಾತು ಹೇಳಿದ್ದಾರೆ, ಕಿಚ್ಚನ ಚಪ್ಪಾಳೆಯನ್ನು ಹೇಗೆ ಪಡಿಬೇಕು ಅಂತ ನಂಗೆ ಗೊತ್ತು ಅಂತ, ಆಯಿತಾ. ಆದರೆ ಈ ವಾರ ಮಾತ್ರ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಗೆ ಕೊಡಬಾರ್ದು.
ಕೊಟ್ಟರೆ ಅಂತೂ ಪಕ್ಕ ಫಿಕ್ಸಿಂಗ್ ಅಂತಲೇ ಆಗುತ್ತೆ. ಯಾಕೆಂತ ಹೇಳಿದರೆ, ವಾರದ ಆರಂಭದಲ್ಲಿ ಅವರು ಒಬ್ಬರು ಸ್ವತಃ ತಾಯಿಯಾಗಿ, ಅವರು ಒಬ್ಬರು ಹೆಣ್ಣಾಗಿ, ಹೆಣ್ಣಿನ ಪರ ಹೋರಾಟ ಮಾಡೋರಾಗಿ ಇನ್ನೊಂದು ಹೆಣ್ಣನ್ನು ಅತ್ಯಂತ ಕೆಟ್ಟ ರೀತಿಯಲ್ಲಿ ಚಿತ್ರಿಸಿದ್ದಾರೆ, ಅವರ ಕ್ಯಾರೆಕ್ಟರನ್ನು ಹತ್ಯೆ ಮಾಡಿದ್ದಾರೆ. ಸೊ ಅದರಿಂದಾಗಿ ಈ ವಾರ ಕಿಚ್ಚನ ಚಪ್ಪಾಳೆ ಪಡೆಯಲು ಅಶ್ವಿನಿ ಗೌಡಗೆ ಅರ್ಹತೆ ಇಲ್ಲ. ಸೊ ಎರಡನ್ನು ತುಲನೆ ಮಾಡಬೇಕು ನಾವು.